ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಬಡವರ ಬಾದಾಮಿ ಇದು ಗ್ರೌಂಡ್ನಟ್, ವೇರುಚೆನಗ, ಕಡಲೆ ಬೀಜ ಅಂತ, ಶೇಂಗಾ ಬೀಜ, ಇದು ಬಡವರ ಬಾದಾಮಿ. ಅಂದರೆ ಬಾದಾಮಲ್ಲಿ ಏನೇನು ಇದೆಯೋ ಆ ಅಂಶಗಳೆಲ್ಲ ಇದರಲ್ಲಿದೆ. ಆದ್ದರಿಂದ ಬಡವರಿಗೆ ಬಾದಾಮಿ ಇದು, ಶ್ರೀಮಂತರಿಗೆ ಆ ಬಾದಾಮಿ ಬೀಜ. ಆದರೆ ಈ ಒಂದು ಕಡಲೆ ಬೀಜವನ್ನು ಸೇವನೆ ಮಾಡೋದ್ರಿಂದ ಅನೇಕ ಕಾಯಿಲೆಗಳು ನಮಗೆ ಒಳ್ಳೆಯದಾಗುತ್ತೆ. ನೋಡಿ, ಈ ಮೇಲೆ ಹೊಟ್ಟಿದೆಯಲ್ಲ, ಈ ಹೊಟ್ಟು ಸಮೇತ ಸೇವನೆ ಮಾಡ್ತಾ ಬಂದರೆ ಕ್ಯಾನ್ಸರನ್ನು ನಿವಾರಣೆ ಮಾಡೋ ಶಕ್ತಿ ಇದಕ್ಕಿದೆ. ಒಂದಿಷ್ಟು ಬೀಜವನ್ನು ನೆನೆಸಿ ಬೆಳಗ್ಗೆ ಆ ಹೊಟ್ಟೆ ಸಮೇತ ಸೇವನೆ ಮಾಡ್ತಾ ಬಂದರೆ ವೀರ್ಯ ವೃದ್ಧಿ ಆಗುತ್ತೆ, ಎನರ್ಜಿ ಜಾಸ್ತಿ ಆಗುತ್ತೆ. ಇದು ದ್ವಿದಳ ಧಾನ್ಯಕ್ಕೆ ಸಂಬಂಧಪಟ್ಟಿದ್ದು. ಇದರಲ್ಲಿ ಪ್ರೋಟೀನ್ ಅಂಶವೂ ಜಾಸ್ತಿ ಇದೆ. ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಇದಕ್ಕೂ ಬೇಕಾದಂತಹ ಈ ಕಡಲೆ ಬೀಜವನ್ನು ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟು ಲಾಭಕರವಿದೆ. ಸ್ನೇಹಿತರೆ, ಈ ಕೆಲವರು ಏನು ಮಾಡ್ತಾರೆ ಅಂದರೆ ಇದನ್ನು ಉರಿಸ್ಬಿಟ್ಟು ಆ ಒಟ್ಟು ತೆಗೆದು ಸೇವನೆ ಮಾಡ್ತಾರೆ. ಬಹಳ ತಪ್ಪದು, ಅದರಲ್ಲಿ ಏನಿರಲ್ಲ. ಆದರೆ ನಾವು ಈ ಇನ್ನೊಂದಿದೆ, ಈ ಬೀಜವನ್ನು ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಬೇಯಿಸಿ ತಿನ್ನೋದ್ರಿಂದ ಬಹಳ ಮುಖ್ಯವ, ಅಷ್ಟಿಷ್ಟಲ್ಲ, ಬಹಳ ಮುಖ್ಯ ಅದು. ಎಲ್ಲ ರೀತಿಯ ಅಂಶಗಳು ಅದರಲ್ಲಿ ಅಡಕವಾಗಿರ್ತದೆ. ಅದೇ ನಾವು ಹಸಿ ತಿನ್ನೋದ್ರಿಂದ ಸ್ವಲ್ಪ ಕಷ್ಟಕರ ಆಗುತ್ತೆ. ಕಾರಣ, ಈ ಹಸಿದ್ರಿಂದ ಹಸಿ ತಿಂದ ತಕ್ಷಣ ನೀರು ಕುಡಿದು ಬಿಟ್ಟರೆ ಒಮ್ಮೆ ವಾಮಿಟ್ ಸೆನ್ಸೇಷನ್ ಆಗುತ್ತೆ, ಮತ್ತು ಬೇದಿನೂ ಆಗುತ್ತೆ, ಮತ್ತು ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಆದ್ದರಿಂದ ಈ ಹಸಿದು ಅಂದರೆ ಒಣಗಿರೋ ಬೀಜವನ್ನು ಹಸಿದು ಅಂತ ಕರೀತಾರೆ. ಮತ್ತು ಅದಲ್ಲ, ಫ್ರೆಶ್ ಕಾಯಲ್ಲಿ ಬರುತ್ತಲ್ಲ ಅದಲ್ಲ. ಇದನ್ನು ಇದು ಅಷ್ಟು ನಮಗೆ ಒಳ್ಳೆಯ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ನಮಗೆ ಶಕ್ತಿ ಕೊಡುವಂಥ ಶಕ್ತಿ ಈ ಒಂದು ಕಡಲೆ ಬೀಜಕ್ಕಿದೆ. ಸ್ನೇಹಿತರೆ, ಪ್ರತಿಯೊಬ್ಬರು ಇದನ್ನು ಇನ್ನೂ ಇದ್ರ ಮೇಲೆ ಎಪಿಸೋಡ್ ಮಾಡ್ಬೋದು, ಮಾಡೋಣ. ಆದರೆ ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡಬೇಕು. ಸೇವನೆ ಮಾಡೋದ್ರಿಂದ ಭಾರಿ ಒಳ್ಳೆಯದಾಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಿ. ನಮಸ್ಕಾರ ಸ್ನೇಹಿತರೆ.